ಮತ್ತೊಂದು ವಯನಾಡಾಗುತ್ತಾ ಶೃಂಗೇರಿ. ಅವೈಜ್ಞಾನಿಕ ಕಾಮಗಾರಿಯ ಕರ್ಮಕಾಂಡ, ಆತಂಕ ಸೃಷ್ಟಿಸಿದ ಗುಡ್ಡ ಕುಸಿತ. ಮಲೆನಾಡು ಭಾಗದಲ್ಲಿ ಮಳೆರಾಯನ ಆರ್ಭಟ ಜೋರಾಗಿದೆ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಅನಾಹುತಗಳು ಸಂಭವಿಸ್ತಾ ಇವೆ. ಒಂದು ರೀತಿಯಲ್ಲಿ ಮಲೆನಾಡಿನ ಜನರು ಭಯದ ವಾತಾವರಣದಲ್ಲಿ ಬದುಕ್ತಿದ್ದಾರೆ. ಅದರಲ್ಲೂ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಜನತೆ ಪ್ರತಿನಿತ್ಯವೂ ಆತಂಕ ಭಯದಲ್ಲಿ ಜೀವಿಸುತ್ತಿದ್ದಾರೆ. ಕಾರಣ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಮಾಡಿರುವ ಅವೈಜ್ಞಾನಿಕ ಕಾಮಗಾರಿ. ಹೌದು, ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಮಾಡುವ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಗುಡ್ಡಗಳನ್ನ ಕಟ್ ಮಾಡಲಾಗಿದೆ. ಇದರಿಂದ ಭಾರಿ ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿತ ಆಗುವ ಸಾಧ್ಯತೆ ಇದೆ. ಅಲ್ಲದೆ ನಿರ್ಮಿಸಿದ್ದ ತಡೆಗೋಡೆ ಕೆಲವೊಂದು ಭಾಗಗಳಲ್ಲಿ ಕುಸಿತವಾಗಿದೆ. ಈ ಒಂದು ಪ್ರದೇಶದಲ್ಲಿ ಹತ್ತಾರು ಮನೆಗಳಿವೆ. ಅವರು ಕೂಡ ಪ್ರತಿನಿತ್ಯವೂ ಕೈಯಲ್ಲಿ ಜೀವ ಹಿಡಿದುಕೊಂಡು ಬದುಕ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ರಸ್ತೆ ಕೊಪ್ಪ ಶೃಂಗೇರಿ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಆಗಿದೆ. ಪ್ರತಿ ದಿನವೂ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಈ ಒಂದು ಸಮಸ್ಯೆ ಬಗೆಹರಿಸಬೇಕಾಗಿದ್ದ ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇದರ ಕುರಿತ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಎಸ್, ಈಗ ಮಲೆನಾಡಿನ ಭಾಗದಲ್ಲಿ ಕಳೆದ ಕೆಲ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ನಿರಂತರವಾಗಿ ಮಳೆ ಬರ್ತಾ ಇರುವಂತದ್ದು. ಭಾರಿ ಮಟ್ಟದಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ಮಳೆ ಬರ್ತಾ ಇದೆ. ಕೊಪ್ಪ, ಶೃಂಗೇರಿ, ಎನ್ಆರ್ಪುರ, ಮೂಡಿಗೆರೆ, ಕಳಸ ಹಾಗೂ ಚಿಕ್ಕಮಗಳೂರಿನ ಭಾಗದಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇರುವಂತದ್ದು. ಈ ಮಳೆಯಿಂದಾಗಿ ಅನೇಕ ರೀತಿಯ ಅನಾಹುತಗಳು ಮಲೆನಾಡು ಭಾಗದಲ್ಲಿ ಸಂಭವಿಸ್ತದೆ. ಮರಗಳು ಬೀಳ್ತಾ ಇದಾವೆ, ಜೊತೆಗೇನು ದರೆಗಳು, ಗುಡ್ಡಗಳು ಕೂಡ ಕುಸಿತ ಕಾಣ್ತಾ ಇರುವಂತದ್ದು, ಸೇತುವೆಗಳು ಕೂಡ ಡ್ಯಾಮೇಜ್ ಆಗಿರುವಂತದ್ದು, ನಾನಾ ರೀತಿಯ ಸಮಸ್ಯೆಗಳು ಮಲೆನಾಡು ಭಾಗದಲ್ಲಿ ಈಗ ಸಂಭವಿಸ್ತಾ ಇದೆ. ಇನ್ನು ಕೂಡ ಎರಡೂವರೆಯಿಂದ ಮೂರು ತಿಂಗಳುಗಳ ಕಾಲ ಮಳೆ ಇರುತ್ತೆ. ಇನ್ನು ಮಳೆಗಾಲದಲ್ಲಿ ಈ ಮಲೆನಾಡು ಭಾಗದಲ್ಲಿ ಆ ರೀತಿ ಸಣ್ಣ ಪುಟ್ಟ ಅನಾಹುತಗಳು ಸರ್ವೇಸಾಮಾನ್ಯ. ಆದ್ರೆ ಈಗ ಹಿಂದಿನ ನಾವು ಏನು ಕೇರಳದಲ್ಲಿ ನೋಡ್ಬೋದು, ಹಿಂದಿನ ವರ್ಷ ವಯನಾಡಿನಲ್ಲಿ ಸಂಭವಿಸಿದಂತ ದುರಂತ ಬಹುಶಃ ಕಂಡು ಕೇಳರಿಯದ ದುರಂತ ಸಂಭವಿಸುತ್ತೆ. ಸಾವಿರಾರು ಜನರು ಪ್ರಾಣವನ್ನ ಕಳ್ಕೊಳ್ತಾರೆ, ಪ್ರಾಣಿ ಸಂಕುಲವೇ ನಾಶ ಆಗುವ ಒಂದು ಪರಿಸ್ಥಿತಿ ಒದಗಿ ಬರುತ್ತೆ ವಯನಾಡಿನಲ್ಲಿ. ಅದೇ ರೀತಿ ಪರಿಸ್ಥಿತಿ ಈಗ ಮಲೆನಾಡಿಗೂ ಬರುವ ಒಂದು ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ಎಸ್, ನಾನೀಗ ಹೇಳ್ತಾ ಇರುವಂತದ್ದು ಏನು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಇರುವಂತಹ ಆನೆಗುಂದದಲ್ಲಿ ಒಂದು ಏನು ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಭಾರಿ ದೊಡ್ಡ ಮಟ್ಟದ ಅನಾಹುತಗಳು ಈಗ ಸಂಭವಿಸುವ ಸಾಧ್ಯತೆ ಇರುವಂತದ್ದು. ಏನು ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ಏನು ಹೆದ್ದಾರಿಗಳು ರಾಷ್ಟ್ರೀಯ ಹೆದ್ದಾರಿ ಆಗಿದ್ದು ಒಂದು ಖುಷಿಯ ವಿಚಾರವೇ, ರಸ್ತೆ ಅಗಲೀಕರಣ ಆಗಿರುವುದು ಕೂಡ ಖುಷಿಯ ವಿಚಾರ. ಆದರೆ ಈ ಸಂದರ್ಭದಲ್ಲಿ ಉಂಟು ಮಾಡಿರುವಂತಹ ಕೆಲವೊಂದು ಗೊಂದಲಗಳಿಂದಾಗಿ ಏನು ಶೃಂಗೇರಿ ತಾಲೂಕಿನಲ್ಲಿ ಈ ಒಂದೂವರೆ ಎರಡು ಕಿಲೋಮೀಟರ್ ಅಂತರದಲ್ಲಿ ಭಾರಿ ದೊಡ್ಡ ಮಟ್ಟದ ಒಂದು ಭೂ ಏನು ಗುಡ್ಡ ಕುಸಿತ ಆಗುವ ಸಾಧ್ಯತೆ ಇರುವಂತದ್ದು. ಏನು ಶೃಂಗೇರಿಯಿಂದ ಇನ್ನು ಕೆಲವೇ ಮೀಟರ್ಗಳ ದೂರದಲ್ಲಿರುವಂತಹ ಆನೆಗುಂದದ ಸಮೀಪ ಹಾಗೂ ಇನ್ನಿತರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಈಗ ಗುಡ್ಡ ಈಗ ಕುಸಿತ ಆಗುವ ಸಾಧ್ಯತೆ ಈಗ ದಟ್ಟವಾಗಿದೆ. ಏನು ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ಏನು ಹೆದ್ದಾರಿಯನ್ನು ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ದರೆಗಳನ್ನ ಇದ್ ಮಾಡಲಾಗಿತ್ತು, ಗುಡ್ಡಗಳಿಂದ ಕಟ್ ಮಾಡಲಾಗಿತ್ತು. ಆದ್ರೆ ಅವೈಜ್ಞಾನಿಕವಾಗಿ ಗುಡ್ಡಗಳನ್ನ ಅಥವಾ ಈ ದರೆಯನ್ನ ಕಟ್ ಮಾಡಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಈಗ ಅನಾಹುತಗಳು ಸಂಭವಿಸುವ ಸಾಧ್ಯತೆ ಇರುವಂತದ್ದು. ಈಗ ಈ ಒಂದು ಭಾಗದಲ್ಲಿ ಈಗ ಗುಡ್ಡಗಳು ಈಗ ಕುಸಿತ ಇರುವುದನ್ನ ನಾವು ಗಮನಿಸ್ತಾ ಇದ್ದೇವೆ. ನೋಡ್ಬೋದು, ನನ್ನ ಈಗ ಭಾಗದಲ್ಲಿ ಈಗ ನಾವು ನೋಡ್ಬೋದು, ಸಂಪೂರ್ಣವಾಗಿ ಸಂಪೂರ್ಣವಾಗಿ ಈಗ ರಸ್ತೆಯ ಪಕ್ಕದಲ್ಲಿ ಗುಡ್ಡಗಳು ಕುಸಿತ ಆಗುವ ಒಂದು ಸಾಧ್ಯತೆ ಇರುವಂತದ್ದು. ಇದರ ಮೇಲೆಯೂ ಕೂಡ ಮನೆಗಳಿದಾವೆ, ಕೆಳಗೆಯೂ ಕೂಡ ಹತ್ತಾರು ಮನೆಗಳಿದಾವೆ, ತೋಟಗಳಿದಾವೆ. ಭಾರಿ ಪ್ರಮಾಣದಲ್ಲಿ ಅನಾಹುತ ಆಗುವ ಸಾಧ್ಯತೆ ಕೂಡ ಈಗ ದಟ್ಟವಾಗಿ ಕಂಡು ಬರ್ತಾ ಇದೆ. ಈಗ ಇಲ್ಲಿ ಕಟ್ಟಿದಂತ ವಾಲ್ಗಳು ಕೂಡ ಈಗ ಕೆಲವೊಂದು ಭಾಗದಲ್ಲಿ ಕುಸಿತ ಕಂಡಿರುವಂತ, ಕುಸಿದು ಬಿದ್ದಿರುವಂತದ್ದು. ಎಲ್ಲೂ ಒಂದ್ ಕಡೆ ನೋಡ್ರೆ ರಾಷ್ಟ್ರೀಯ ಹೆದ್ದಾರಿ ಮಾಡುವ ಸಂದರ್ಭದಲ್ಲಿ ಉಂಟಾಗಿರುವಂತಹ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಒಂದು ಭಾರಿ ದೊಡ್ಡ ಮಟ್ಟದ ಅನಾಹುತಗಳಾಗುವ ಸಾಧ್ಯತೆ ಈಗ ಶೃಂಗೇರಿಯ ಸುತ್ತಮುತ್ತಲಿನ ಭಾಗದಲ್ಲಿ ಈಗ ಸೃಷ್ಟಿಯಾಗಿರುವಂತದ್ದು. ಇದನ್ನ ಆದಷ್ಟು ಬೇಗನೆ ಇದಕ್ಕೆ ಒಂದು ಸಮಸ್ಯೆಗೆ ಪರಿಹಾರವನ್ನ ಈಗ ಅಟ್ಲೀಸ್ಟ್ ಈಗ ಮಳೆಗಾಲ ಪ್ರಾರಂಭ ಆಗಿದೆ, ತಾತ್ಕಾಲಿಕವಾಗಿ ಆದ್ರೆ ಏನಾದ್ರೂ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು. ಇಲ್ಲದಿದ್ದರೆ ಭಾರಿ ದೊಡ್ಡ ಮಟ್ಟದ ಅನಾಹುತ ಆಗುವ ಮುನ್ಸೂಚನೆಗೆ ಸಿಕ್ಕಿರುವಂತದ್ದು. ಕಾರಣ ಇಲ್ಲೇ ಒಂದ್ ಸ್ವಲ್ಪ ಮುಂದೆ ಭಾಗದಲ್ಲಿ ಕಟ್ಟಿದ್ದಂತಹ ಏನು ಗುಡ್ಡಕ್ಕೆ ಅಡ್ಡವಾಗಿ ಕಟ್ಟಿದ್ದಂತಹ ಏನು ವಾಲ್ ಏನಿತ್ತು, ತಡೆಗೋಡೆ ಏನಿತ್ತು, ಅದು ಕೂಡ ಈಗ ಕುಸಿದು ಬಿದ್ದಿರುವಂತದ್ದು. ಇಲ್ಲಿ ಮುಂದೆಯೂ ಕೂಡ ಹಲವಾರು ಕಡೆ ಕುಸಿತಗಳು ಕಾಣ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಭಾಗದ ಉಡುಪಿ ಚಿಕ್ಕಮಗಳೂರು ಲೋಕಸಭೆಯ ಸಂಸದರು, ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಉಸ್ತುವಾರಿ ಸಚಿವರು ಹಾಗೂ ಇಲ್ಲಿನ ಸ್ಥಳೀಯ ಆಡಳಿತ ಎಲ್ಲರೂ ಕೂಡ ಒಟ್ಟಾಗಿಕೊಂಡು ಈ ಒಂದು ಸಮಸ್ಯೆಯನ್ನ ತಕ್ಷಣವೇ ಬಗೆಹರಿಸಿದ್ರೆ ಭಾರಿ ದೊಡ್ಡ ಮಟ್ಟದ ಅನಾಹುತವನ್ನು ತಡೆಯಬಹುದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, Sahyadri Samachara, ಆನೆಗುಂದ.